ಸುಳ್ಳುಗಳನ್ನು ಹೇಳುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಬೆಳಗಾವಿ ಯುವ ಕಾಂಗ್ರೆಸ್ ಸಮಿತಿಗೆ, ಬೆಳಗಾವಿ ಯುವ ಕಾಂಗ್ರೆಸ್ ಸಮಿತಿಗೆ, ಯುವ ಸಾಮ್ರಾಟ್ ರಾಹುಲ್ ಜಾರಕಿಹೊಳಿ ಅವರಿಗೆ.
ಅಲ್ಲಿ ರೋಡ್ನಾಗ ಹೊಡಿ ಅಂತಾರ್ರಿ ಮೇಡಮ್, ರೋಡ್ನಾಗ ಮಸ್ತ್ ಬರ್ತದೆ ಇದೆಲ್ಲ. ಹೈಲೈಟ್ ಹಾಕಿರಿ ನೀವು.
ಅಲ್ಲಿ ಕರ್ಣ ಚೆನ್ನಮ್ಮ ಸರ್ಕಲ್ ಹೊಡಿ ಮಗ. ಬಿಡ್ರಿ.
ಅಲ್ಲ.
ಚೆನ್ನಮ್ಮ ಸರ್ಕಲ್ ಹೊಡಿ.
ಒಂದು ವಿಡಿಯೋ ಹಾಕಿದ್ರಿ ಅಂದ್ರೆ ಹೈಲೈಟ್ ಆಗ್ಬಿಡ್ತೀರಿ ನೀವು.
ಅದ ಅದ.
ಬೆಳಗಾವಿ ಸುದ್ದಿ.com ನಮಸ್ಕಾರ.
ಮೇಡಮ್ ಹೈಲೈಟ್ ಮಾಡ್ಬೇಕು ಈಗ.
ಕೇಂದ್ರ ಸರ್ಕಾರ ತೈಲ ಬೆಲೆಯನ್ನ ಏರಿಕೆ ಮಾಡಿದೆ ಅಂತ ಹೇಳಿ ಅದನ್ನು ವಿರೋಧಿಸಿ ತೈಲ ಬೆಲೆ ಏರಿಕೆಯನ್ನು ಬೆಳಗಾವಿಯಲ್ಲಿ ಯೂತ್ ಕಾಂಗ್ರೆಸ್ ಘಟಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಯಾವಾಗಲೂ ನಮ್ಮ ಅಕ್ಕರ್ನ ಹೈ ಲೆವೆಲ್ಗೆ ಒಯ್ಬೇಕೀಗ. ಅಲ್ಲ ಅಲ್ಲ, ನಮ್ಮ ರಿಪಬ್ಲಿಕ್ ಒಂದ, ರಿಪಬ್ಲಿಕ್ ಒಂದಣ.
ಬೆಳಗಾವಿ ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿರುವಂತಹ ಕಾರ್ತಿಕ್ ಪಾಟೀಲ್ ಮತ್ತು ರಾಜ್ಯದ ಯುವ ನಾಯಕರಾಗಿರುವಂತಹ ರಾಹುಲ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ.
ಬೈ ಹಿಂದ ಹೋಗು, ಹಿಂದ್ ಬಾ ಬೈ. ಹಾ. ಆಯನಯ್ಯ.
ಅಕ್ಕ ನಟ ತಗೋರಪ್ಪ, ನಮ್ನು ಒಟ್ಟು ತಗೋರಿ ಅದ್ರಾಗ.
50 ರೂಪಾಯಿ ದರವನ್ನ ಏನ್ ಸರ್ಕಾರ ಹೆಚ್ಚಳ ಮಾಡಿದೆ, ಅದ್ರ ಜೊತೆಗೆ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನ ಅದ್ರ ಮೇಲೆ ಇರುವಂತ ಎಕ್ಸೈಸ್ ಡ್ಯೂಟಿಯನ್ನ 2 ರೂಪಾಯಿದಿಂದ ಇವತ್ತು ಹೆಚ್ಚಿಗೆ ಮಾಡುವಂತ ಕಾರಣದಿಂದ ಇವತ್ತು ನಾವು ಪ್ರತಿಭಟನಾ ಹಮ್ಮಿಕೊಂಡಿದ್ದೇವೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ಬೆಲೆ ದರ ಕಡಿಮೆ ಇದ್ರು ಕೂಡ, ಆದ್ರೂ ಕೂಡ ಎಕ್ಸೈಸ್ ಡ್ಯೂಟಿಯನ್ನ ಹೆಚ್ಚು ಮಾಡುವ ಮುಖಾಂತರ ಕೇಂದ್ರ ಸರ್ಕಾರ ಬಡವರಿಗಾಗಿರ್ಬೋದು, ಸಾಮಾನ್ಯ ನಾಗರಿಕ ಒಂದು ಕಷ್ಟ ಆಗುವಂತ ರೀತಿಯಲ್ಲಿ ಇವತ್ತು ಘೋಷಣೆ ಮಾಡಿದೆ. ಅದಕ್ಕೆ ಕೂಡಲೇ ಆ ಘೋಷಣೆಯನ್ನ ಹಿಂಪಡಿಬೇಕು, ದರವನ್ನ ಕಡಿಮೆ ಮಾಡ್ಬೇಕಂತ ಒತ್ತಾಯಿಸಿ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಅನೇಕ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ಸರ್ಕಾರ ಅನೇಕ ಅಧಿಕಾರ ಬರುವ ಮುಂಚೆಯಲ್ಲಿ ಚುನಾವಣೆಯಲ್ಲಿ ಅನೇಕ ಭರವಸೆಗಳನ್ನು ಕೊಟ್ಟಿತ್ತು. ಇವತ್ತು ಯುವಕರಿಗೆ ಪ್ರತಿ ವರ್ಷ ನಾವು 5 ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೇವಂತ ಒಂದು ಭರವಸೆಯನ್ನ ಕೊಟ್ಟಿದ್ದು. ಅದ್ರ ಜೊತೆಗೆ ನಾವು ಪ್ರತಿ ನಾಗರಿಕರಿಗೆ 15 ಲಕ್ಷ ರೂಪಾಯಿ ಅವ್ರು ನೇರವಾಗಿ ಅಕೌಂಟ್ಗೆ ಹಾಕ್ತೇವಂತ ಇಂತ ನಾನಾ ರೀತಿಯ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ರು. ಇವತ್ತು 10 ವರ್ಷ ಅಧಿಕಾರ ಅವರು ಅನುಭವಿಸಿದ್ರು ಕೂಡ ಯಾವುದೇ ಭರವಸೆಗಳನ್ನ ಈಡೇರಿಸುವಂತ ಪ್ರಯತ್ನ ಮಾಡಿಲ್ಲ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದ ಮೇಲೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ಒಂದೂವರೆ ವರ್ಷ ಅವಧಿಯಲ್ಲಿ ಚುನಾವಣೆಯಲ್ಲಿ ಏನೇನೇ ಭರವಸೆಗಳನ್ನ ಕೊಟ್ಟಿದ್ರು, 5 ಗ್ಯಾರಂಟಿಗಳನ್ನ ಪೂರೈಸುವಂತ ಏನ್ ಭರವಸೆ ಕೊಟ್ಟಿತ್ತು, ಇವತ್ತು 5 ಗ್ಯಾರಂಟಿಗಳು ಅನುಷ್ಠಾನದಲ್ಲಿದ್ದಾವೆ. ಇವತ್ತು ನಮ್ಮ ಗೃಹ ಜ್ಯೋತಿ ಮುಖಾಂತರ ಉಚಿತ ಕರೆಂಟ್ ಆಗಿರ್ಬೋದು, ಗೃಹಲಕ್ಷ್ಮಿ ಮುಖಾಂತರ ಇವತ್ತು ಸುಮಾರು 36,000 ಇವತ್ತು ಅಕೌಂಟ್ಗೆ ತಲುಪಿಸುವಂತ ಕೆಲಸ ಮಾಡಿದ್ದಾರೆ. ಅನೇಕ ಬಸ್ಗಳ ಫ್ರೀ ಆಗಿರ್ಬೋದು, ಇಂಥ ನಾನಾ ಸವಲತ್ತುಗಳನ್ನ ಏನೇನು ಭರವಸೆ ಕೊಟ್ಟಿದ್ರು ಎಲ್ಲ ಕೂಡ ಈಡೇರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಯಾವತ್ತಿದ್ರು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇಲ್ದಾಗ ಬಡವರ ಸಲುವಾಗಿ, ಒಂದು ಸಾಮಾನ್ಯ ವರ್ಗದ ಜನರ ಸಲುವಾಗಿ, ಎಲ್ಲರ ಸಲುವಾಗಿ ಒಂದು ವಿಚಾರವನ್ನ ಮಾಡಿ ಆಡಳಿತವನ್ನ ಮಾಡ್ತಿದ್ದಾರೆ. ಅದಕ್ಕೆ ಈ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ತಗುವಂತ ನೀತಿಯಿಂದ ಏನು ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾರೆ, ಅದನ್ನ ಕೂಡಲೇ ಅವರು ವಿಚಾರ ಮಾಡಿ ಒಂದು ನಿರ್ಣಯಕ್ಕೆ ಬರಬೇಕು ಮತ್ತು ಅದರ ಜೊತೆಗೆ ಈ ದರವನ್ನ ಕಡಿಮೆ ಮಾಡ್ಬೇಕಂತ ನಾವು ಯೂತ್ ಕಾಂಗ್ರೆಸ್ ವತಿಯಿಂದ, ಸಮಸ್ತ ನಮ್ಮ ಕಾಂಗ್ರೆಸ್ ಪಕ್ಷ ವತಿಯಿಂದ ನಾವು ಒತ್ತಾಯಿಸ್ತೇವೆ ಅಂತ ಈ ಸಂದರ್ಭ ಹೇಳಿದ್ದೆ.
ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ತೈಲ ಬೆಲೆ ಏರಿಸಿದ ಬಿಜೆಪಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ.